ಅಸಹಾಯಕ ರೈತನಿಂದ ಚಿಲ್ಲರ ಹಣಕ್ಕೆ ಕೈಚಾಚದ ಬೀದರ್ ಪೊಲೀಸ್. ಹೌದು, ಕಬ್ಬು ಸುಟ್ಟು ಕರಕಲಾಗಿದ್ದ ಜಮೀನು ಪಂಚನಾಮೆಗೆ ತೆರಳಿದ ವೇಳೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಪೊಲೀಸ್. ಎಸ್, ಇದು ಬೀದರ್ ಜಿಲ್ಲೆ ಹುಣಸೂರು ತಾಲೂಕಿನ ಬೇಲೂರು ಗ್ರಾಮದ ಅಸಹಾಯಕ ರೈತನಿಂದ ಹಣವನ್ನ ವಸೂಲಿ ಮಾಡಿದ್ದಾರೆ ಆರಕ್ಷಕರು. ಒಂದು ಸಾವಿರಕ್ಕೆ ಬೇಡಿಕೆಯನ್ನಿಟ್ಟು ನಾಲ್ಕು ನೂರು ರು ಹಣವನ್ನ ಹಾಕಿಸಿಕೊಂಡಿದ್ದಾರೆ ಎಎಸ್ಐ ಶೌರಾಜ್ ಅವರು. ಹುಲಸೂರು ಠಾಣೆಯಲ್ಲಿ ಎಎಸ್ಐ ಆಗಿರುವಂತಹ ಸೌರಾಜ್ ವಾರದ ಹಿಂದೆ ಟ್ರಾನ್ಸ್ಫಾರ್ಮರ್ ಅವಾಂತರದಿಂದ ಸುಟ್ಟು ಕರಕಲಾಗಿದ್ದ ಎರಡು ಎಕರೆ ಕಬ್ಬನ್ನ ಪಂಚನಾಮೆ ಮಾಡಲು ತೆರಳಿದ ವೇಳೆ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಸಿ ವಿಜಯ್ ಸಿಂಗ್ ಭೇಟಿ ಬೆನ್ನಲ್ಲೇ ಸ್ಥಳಕ್ಕೆ ಪಂಚನಾಮೆಗೆ ತೆರಳಿದ್ದ ಎಎಸ್ಐ ಪಂಚನಾಮೆ ವೇಳೆ ಸ್ಥಳಕ್ಕೆ ಬಂದಿರುವುದಕ್ಕೆ ಖರ್ಚು ನೀಡಿ ಎಂದಿದ್ದಾರೆ ಪೊಲೀಸಪ್ಪ. ಸ್ಥಳದಲ್ಲೇ ಬೇರೆದವರ ಮೊಬೈಲ್ ನಂಬರ್ಗೆ ಫೋನ್ ಪೇ ಮಾಡಿಸಿಕೊಂಡಿದ್ದಾರೆ ಪೊಲೀಸ್. ಹಣ ಬಂದಿದೆ ಅನ್ನೋದು ಕನ್ಫರ್ಮ್ ಆದ್ಮೇಲೆ ಸ್ಥಳದಿಂದ ತೆರಳಿದ್ದಾರೆ. ಶ್ರೀಮಂತರಾವ್ ಇಂಚೂರೆ, N K S T V four, Bidar.
ಹ್ಞೂ ಕಟ್ಟು ಕೆಲಸ ಆಗ್ತದೆ ನಿಮ್ದು ಈಗ.
ಹಿಂಗೇನ್ರಿ? ನಾವು ಹೋಗೋರ್ರಿ, ನಾವು ಹೋಗ್ಲಿ.
ಹ್ಞೂ ಹೌದು, ನಾ ಇದು ಒಂದು ಖರ್ಚು
ಹಾಂ ಸೋಡ್ರಿ ಸಾಬ್ರೆ, ಬಕೋಲ್ ಆಜಾಗರ ಅವರು ನಮ್ಮ ಬಾವ್ರ್ಯಾರ, ಹಂಗೇನಿಲ್ಲ, ಬಕೋಲ್ ಆಜಾಗರ ರೀ ಸರ್ ಅವರು.
ಹಾಂ
ಮತ್ತು ಅದ್ರಾಗೆ ಪೂರಾ ಕಬ್ಬು ಸುಟ್ಟು ಹೋಗ್ಯದ ಸರ್,
ಎಲ್ಲ ಪರೇಶಾನಿ ಮೂರು ವರ್ಷ
ಇಲ್ಲ, ಅದೇ ಕರೆಕ್ಟ್ ಅದ.
ಪರೇಶಾನ್ದಾಗ
ಈಗ ನಮ್ದು ಏನಾರ ಕೊಡ್ತಿರಿಲ್ಲ, ಬಂದಿಂದಲ್ಲಿ ಬಂದಿನ ಗಾಡಿ ಖರ್ಚು ನಮ್ದು ಏನು.
ಏಟ್ ಕೊಡಂತ್ರಿ ಸರ್.
ನಾ ನಿಮ್ಗೆ ಕುಸಿನ ಕೊಡ್ರಪ್ಪ, ನಾ ಆಶೀಶ್ ಅಂಬ
ಇಲ್ಲಿ ಈಗ ತಾವು ಎಸ್ ಐ ಸಾಬರ್ ಇದ್ರಿ ನಿಮ್ಮ.
ನಾ ಆಶೀಶ್ ನಾ ಅಂಬಲ್ಲ.
ಇಲ್ಲ, ಅದೇ ಹೇಳತ್ತಿಲ್ಲ ಸರ್, ಈಗ ಅಷ್ಟೊಂದು ದೊಡ್ಡ ಶಕ್ತಿ ಭೀ ಉಳ್ದಿಲ್ಲ ನಂಬಲ್ಲಿ, ಪಾಪ ಅವರು ಪೂರಾ.
ಹಾಂ, ಏನು ಫೀಲ್ ಕೊಡ್ರಿ.
ಮನೆ ಹಿಡ್ದು ಎಲ್ಲ ಒಪ್ಪತ್ತು ಇದ್ರಾಗ ಇದು ಸುಟ್ಟಿ ಕಡೆಯಿಂದ ಎಲ್ಲ ಲಾಸ್
ಇಲ್ಲ, ನಾ ದಸ್ ಹಜಾರ್ ಬೀಸ್ ಹಜಾರ್ ಕೇಳ್ದಿಲ್ಲ ನಿಮ್ಗೆ.
ಲಾಸೇ ಲಾಸ್ ಆಗ್ಲತ್ತ ಭಾಳ ತಲೆ.
ಹ್ಞೂ
ಹಾಂ
ನಿಮ್ಗೆ ಗೊತ್ತಿರ್ತದ.
ಅದ ಸರ್, ಅದಕ್ಕೆ ಎಲ್ಲ ನಮ್ಮವ್ರ್ಯಾರ ಅಂತೇಳಿ ನಾ ಇಟ್ಟು ಜೋರು ಹಚ್ಲತ್ತಿ ಸರ.
ಇಲ್ಲ, ಕರೆಕ್ಟ್ ಅದ.
ಹೋದ ಸಲ ಪಂಡಿತ್ ಸರ್ ಭೀ ಮಾಡಿಕೊಟ್ರು, ಇನ್ನೂ ಇದು ಮಾಡಿಲ್ಲ. ಅದಕ್ಕೆ ತಾವು ಭೀ ಜರ ನೋಡಿ ಸರ, ಮಾಡಬೇಡ್ರಿ, ಗರೀಬರು
ಸರ್ ಸರ್ ಎಲ್ಲ ಅವರೆಲ್ಲ ಬಂದಿರೋ ಅವಾಗ ಎಲ್ಲ ಯಾರು ಏನೂ ಇದು ಭಾಳ ತಕ್ಲೀಫ್ ಆಗ್ಲತ್ತದ.
ಹ್ಞೂ
ಆ ಸುಟ್ಟಿದ್ದು ನೋಡಿ ಸರ್ ನೋಡ್ರಿ ಈಗ
ಗರೀಬರು ಇದ್ದೇವೆ ಸರ್ ನಾವು ಭೀ. ಮೂರು ವರ್ಷ ಆಯ್ತು ಕಂಟಿನ್ಯೂ ಸುಡ್ಲತ್ತ ಆ ಮನುಷ್ಯಂದು.
ನಾ ನನ್ನ ಗಾಡಿ ಖರ್ಚು ಏನದ ಅಷ್ಟು ಕೊಡ್ರಿ, ಮತ್ತೆ ಏನಿಲ್ಲ.
ಎಂತ ಹೇಳ್ರಿ,
ಅದು ಧೂಳ್ದಾಗ ತೊಳೆ ಹಚ್ಚಿನಿ ಈಗ ಅಲ್ಲಿ ಏನು ಮಾಡ್ತೀರಿ, ಪೂರ ಧೂಳು ಧೂಳು ಆಗಿದೆ.
ಎಷ್ಟಾಯ್ತು
ನಿಮ್ಮಲ್ಲಿ ಎಷ್ಟೋ ಒಂದು ಡೊನೇಷನ್ ಅಂದ್ರೆ ಅವೇನು ಎಷ್ಟು ಇದ್ರು ಏಟು ಇಲ್ಲ.
ನಮ್ಮಲ್ಲಿ ಏನು ಫೋನ್ಪೇಲೆ ಒಂದು ಎರಡು ನೂರು ರೂಪಾಯಿ
ಫೋನ್ಪೇ ಮಾಡಂತ್ರಿ ಸರ್.
ಹೋಗ್ಬಿಡ್ರಿ.
ಇಲ್ಲ ಇಲ್ಲ, ಕೆ ಕೂಡ್ರಿ ಸರ್, ಕೂಡ್ರಿ, ಒಂದು ನಿಮಿಷ ಕೂಡ್ರಿ, ಆಗಲ್ಲ.
ಸರ್ ನೋಡ್ತೀನಿ.
ನಾವೇನು ನಿಮ್ಗೆ ಇದು ಮಾಡತ್ತೀವಿ ಸರ್, ಬಡವ್ರು ಇದ್ದೀವೋ, ಅದಕ್ಕೆ ಜರ ಅನ್ಸರ್ಸ್ಕೊಂಡು ಹೋಗೋರು ಸರ್ ಅಂಬ.
ನಮ್ದು ಎಲ್ಲ ಪ್ರಾಬ್ಲಮ್ ಭಾಳ ಅವ ರೀ ಸರ್, ಮಕ್ಕಳು ಅಂದ್ರೆ ಮಕ್ಕಳು ತಕ್ಲೀಫ್. ಈಗ ಫೋನ್ಪೇದಾಗ ಹೇಳ್ರಿ ಎಷ್ಟು ಒಂದು ಥೋಡೆ ಆಗದೆ ಅಷ್ಟು ಹೇಳ್ರಿ, ನಂಬರ್ ಹೇಳ್ರಿ.
ಈಗ ಎಷ್ಟಾಯ್ತು ರೀ?
ಹಾಂ ನೀವು ಹೇಳ್ರಿ, ನಂಬರ್ ಹೇಳ್ರಿ.
ಹ್ಞೂ
ಸುಮ್ಮನೆ ದೋಸೆ ತಿನ್ಸಿ ಹಾಕ್ಬೇಡ ಅಂತ ಅಲ್ಲ.
ಸರ್, ಅದೆಲ್ಲ ಸರ್ ಮತ್ತೆ ನಾವು ನಿಮ್ಮ ಸಂಗಟ ಇರ್ತೇವೆ ರೀ ಸರ್.
ಮಾಡಕ್ ಹೋಗ್ರಿ, ನಾವು ಭೀ ಗರೀಬ್ ಮನುಷ್ಯನೇ ಇದ್ದೇವೆ.
ಇಲ್ಲ, ಓ ಆಗಿದ್ರೆ ಒಂದು ಹಜಾರ್ ರೂಪಾಯಿ ಹಾಕ್ರಿ.
ಪೋ ಸರ್
ನೋಡ್ರಿ ಅಣ್ಣ, ಮಾಡ್ಬೇಡ್ರಿ ಈಗ.
ಸುಮ್ಮನೆ ಅದು ಏನು ರೀ?
ಸರ್ ಹಜಾರ್ ಅಂದ್ರೆ ಹೆವಿ ಆಗ್ತದೆ ರೀ.
ನಂಬರ್ ಹೇಳ್ರಿ.
ಒಂದು ನಿಮಿಷ.
ಹ್ಞೂ
Eight three
eight three
one zero one
one zero one
three four
three four
nine nine double five.
nine double five.
ಹ್ಞೂ
ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹೆಸರೇ ಬಿದ್ದಿಲ್ಲ ಏನು ಭೀ.
ಒಂದು ಆಧಾರ್ ಸರಿ, ಒಂದು ಆಧಾರ ಎಲ್ಲ ನೋಡ್ತೀನಿ ನೋಡೋಣ. ಗಾಡಿ ತೊಗೊಳಕ. ಅದು ನಿಮ್ದು ಫೋನ್ ಪೇ ಇಲ್ಲ? ಇದೇ ನಂಬರಾ? ಇದು ಈ ನಂಬರ್ ಏನಿದೆ ಮಾಡಿದ್ದು? ಡಬಲ್ ಫೈವ್ ಅದ. ಆಯ್ತು, ಕಟ್ ಮಾಡ್ರಿ. ನಂಬರ್ ಹೇಳೋದು. ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಹೇಳು. Triple eight zero nine six double eight four three. ಹಾಂ, ರಾಜಪ್ಪ.
ರಾಜ
ಹಾಂ, ಓಕೆ.
ನಮಗೆಲ್ಲ ಭಾಳ ಲಾಸ್ ಆಗೈತ್ರಿ ಸರ್ ಈಗ.
ಇಲ್ಲ, ಕರೆಕ್ಟ್ ಅದ. ನಾವು ಅದಕ್ಕೆ ನಾವು ಅದ್ರ ಸಲಕ್ಕೆ ಬೇರೆ ಇದ್ರೆ ನಾವು ತೊಗೊಂಡೇ ಹೋಗ್ತೇವೆ. ಈಗ ನೀವು ಇದ್ದಿನ ಸಲಕ್ಕೆ ನಾವು ನಾ ತೊಗೊಂಡಿಲ್ಲ.
ಸ್ವಲ್ಪ ಬಡವ್ರು ಇದ್ದ ಕಡೆಯಿಂದ ನಾವು ಭೀ ಲೆಕ್ಕ ಹಾಕ್ತದೆ ಸರ್. ರೈತರು ಅವರು ಏನು ಭೀ ಉಳಿಯಲ್ಲ ಅವ್ರಿಗೆ ಭೀ.
ಹೋದ್ರ ಸುಮ್ಮನೆ ಹಿಂಗೆ ಸರ್, ಹೊರಗೆ ಕೈ ಖರ್ಚಾಗಿ ಪೂರಾ ಭಾಳ ಲಾಸ್ ಆಗ್ಯದ ಸರ್.
ಎಷ್ಟಾಗ್ತದೆ?
ನೋಡ್ರಿ ಸರ್, ಸುಮ್ಮನೆ ಇದ್ದೋಟ ಅರ್ಧ ಹಾಕಿದ್ರೆ ನಾಲ್ಕುನೂರು ರೂಪಾಯಿ ಹಾಕಿ ಸರ್.
ಈ ಸರ್ ಐದುನೂರು ಸರ್.
ಚಾರ್ಜ್ ಆಗಿರ ಖಾಲಿ.
ಇಲ್ಲ ಸರ್, ಇಲ್ಲ ಸರ್, ಜರ ನೋಡ್ರಿ ಮತ್ತು ನಾವು ಭೀ ನಿಮ್ಮ ಸಂಗಟ ಇರ್ತೇವೆ ಸರ್, ಹಾಗೇನಿಲ್ಲ.
ಅದು ಜಾತ್ರೆ.